ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. Welcome back to Arjusharu YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅನ್ಕೊಂಡ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ಯಜಮಾನ್ರಿಗೆ ಇನ್ನೊಂದು ಸಲ ಫ್ರ್ಯಾಂಕ್ ಮಾಡ್ಬೇಕನ್ನತ್ತೇನೆ. ಯಾಕಂದ್ರೆ ಮೊನ್ನೆ ಫ್ರ್ಯಾಂಕ್ ಒಳಗೆ ನಾ ಜಲ್ದಿ ನಕ್ಬಿಟ್ಟೆ, ನನಗೆ ಕಂಟ್ರೋಲ್ ಆಗಲೇ ಇಲ್ಲ ನಗು, ಹಾಗಾಗಿ ಜಲ್ದಿ ನಕ್ಬಿಟ್ನಿ. ನೋಡೋಣ್ರಿ, ಇವತ್ತ ಟ್ರೈ ಮಾಡ್ತೀನಿ ನಗ್ಲಾರ್ದ ಅವ್ರಿಗೆ ಫ್ರ್ಯಾಂಕ್ ಮಾಡಕ್ಕೆ. ಭಾಳ ಚಂದ ಅಂದ್ರೆ ಭಾಳ ಚಂದ ರೆಸ್ಪಾನ್ಸ್ ಮಾಡೀರಿ ಶೇಂಗಾ ಸಾಂಬಾರು ರೆಸಿಪಿಗೆ. ಹಂಗೆ ಇನ್ನೂ ಎಲ್ಲ ಸಪೋರ್ಟ್ ಮಾಡ್ಕೊತ ಇರಿ. ಇವಾಗ ಅವ್ರ ಜಳಕಕ್ಕೆ ಹೋಗ್ಯಾರ, ಜಳಕ ಮಾಡಿ ಬರಲಿ. ಬಂದ ತಕ್ಷಣ ನಾನು ವಿಡಿಯೋನ ಇದು ಮಾಡ್ತೀನಿ. ಇಲ್ಲೆಲ್ಲರ ಕ್ಯಾಮ್ರಾ ಸೆಟ್ ಮಾಡೋಕೆ ಟ್ರೈ ಮಾಡ್ತೀನಿ, ನೋಡೋಣ್ರಿ. ಇಲ್ಲೆಲ್ಲರ ಇಡೋಕೆ ಟ್ರೈ ಮಾಡ್ತೀನಿ, ಏನಾಗುತ್ತಂತೇಳಿ. ಅದು ಕಾಣಿಸುತ್ತೋ ಇಲ್ಲೋ ಏನೋ ಗೊತ್ತಿಲ್ಲ, ನಾನು ಟ್ರೈ ಮಾಡ್ತೀನಿ, ಏನಾಗುತ್ತಂತ ಹೇಳಿ ನೋಡೋಣ್ರಿ. ಡನ್ ರೀ. ಯಾರೇ ಜಲ್ದಿ ಜಲ್ದಿ ರೆಡಿ ಆಗು, ನಾಷ್ಟಾಕ್ಕೆ ಹಾಕ್ಕೊಡ್ತೀನಿ. ಹಾಂ ರೆಡಿ ಆಗ್ರಿ, ಡ್ರೆಸ್ ಅದು ಹಾಕೊಂಡು. ಇಲ್ಲ ಹಾಕೋ. ಹ್ಞೂ ಆಯಿತು. ವಿಡಿಯೋಕ್ಕೊಮ್ಮೆ ಡ್ರೆಸ್ ಹಾಕೊಂಡು ರೆಡಿ ಹಾಕಿರೇನು? ಆಯ್ತು ಆಯ್ತು ತಗೋ. ಪಲ್ಯ ಅಷ್ಟ ಒಗ್ಗರಣೆ ಹಚ್ತೀನಿ. ಓ ಆ ನಾ ನೋಡಿಲ್ಲ. ಬರಬೇಡ. ವಿಡಿಯೋ ಚಲೋ ಐತೆ ನೀನು. ಡ್ರೆಸ್ ಹಾಕೊಂಡ್ ರೆಡಿ ಆಗು. ಭಟ್ರಾ?
ಹೌದು.
ಹಾ ಹಸ್ ನೋಡ್ರಿ.
ಏತಕ್ಕೆ ಬೊಗಸೆ ತುಂಬ ನೀರು ಚೆಲ್ಲಿದೆ, ಏತಕ್ಕೆ ಬಟಾಟಿ ಪಲ್ಯ ನೀನು ಹಚ್ಚಿದೆ?
ಬಟಾಟಿ ಪಲ್ಯ ಹಚ್ಚಿಲ್ಲ ರೀ. ಸರಿ.
ದೋಸೆ ಹಿಟ್ಟನ್ನು ಯಾರಿಗೆ ಹೇಳಿ ಹಾಕಿದೆ?
ದೋಸೆ ಹಿಟ್ಟು ಅದು ಎಕ್ಸ್ಟ್ರಾ ಐತೆ, ಎಕ್ಸ್ಟ್ರಾ.
ಏತಕ್ಕೆ ಚಟ್ನಿ ಕಲರ್ ಚೇಂಜ್ ಮಾಡಿದೆ? ಏತಕ್ಕೆ
ಈಗ ಏನ್ ಮಾಡೋರು?
ಆಲೂ ಭೂಜ ಪಕ್ಕ ಇಟ್ಕೊಂಡೆ.
ಅಲ್ಲ, ನೀವ್ ಏನ್ ಮಾಡೋರು ಈಗ?
ನಾನೇನ್ ಮಾಡಲಿ?
ನಾಷ್ಟ ಹಾಕೊಂಡ್ ಬರ್ತೀನಿ ಹೋಗಿ, ನಾಷ್ಟ ಮಾಡಕ್ ಹತ್ಕೊಂಡು.
ತಿಂತೇನ? ತಿನ್ಬಾರ್ದಿ.
ಅಲ್ಲಿ ಬಂದ್ ನೋಡಲ್ಲಿ ನಿನ್ ಪಾರ್ಟ್ನರ್.
ತಿನ್ನವ್ವ ತಾಯಿ ತಿನ್ನು.
ಏ ರೀ, ಯಾವ್ದು ದೋಸೆ ಬೇಕು ನಿಂಗೆ?
ನನಗೆ ಒಂದು ಪ್ಲೇನ್ ದೋಸೆ, ಒಂದು ಪ್ಲೇನ್ ದೋಸೆ, ಒಂದು ಮಸಾಲೆ ದೋಸೆ, ಒಂದು ಉತ್ತಪ್ಪ, ಒಂದು ಬಟರ್ ದೋಸೆ.
ವಿಡಿಯೋ ಏನು ಬಂದ್ ಮಾಡೀನಿ ತಗೋ ಚಂದ.
ಇಲ್ಲ, ನೋ ಪ್ರಾಬ್ಲಮ್. ಒಂದು ಪ್ಲೇನ್ ದೋಸೆ, ಒಂದು ಮಸಾಲೆ ದೋಸೆ, ಒಂದು ಉತ್ತಪ್ಪ, ಒಂದು ಬಟರ್ ದೋಸೆ, ಒಂದು cheese dosa, only 5 dosas.
ಇಷ್ಟು ತಿನ್ಬೇಕಾ?
Yes, ಹಿಂಗೆ ಅಂತೀನಿ ಅಷ್ಟೇ ತಿನ್ನಲ್ಲ ನಾನು. ಬಟರ್ ದೋಸೆ ಕೊಡು.
ಓಕೆ, ಕೊಡ್ತೀನಿ.
ತೆಗಿಲ ಇದನ್ನ?
ತೆಗಿಬೇಡ, ಇರ್ಲಿ.
ಹಡಿಬಿಟ್ಟಿ ಅಮ್ಮ. ಸಣ್ಣ ಇರ್ಬಿ ಮೇಲೆ ಹಾಕು ಎಫರ್ಟ್. ನೀನೇನಾರ ದೊಡ್ಡ ಜೊಂಡಗದ ಮೇಲೆ ಹಾಕಿದೆ ಅಂದ್ರೆ ನಿನ್ನ ಬಾಡಿ ಒಳಗೆ ಏನಾರು ಇಂಪ್ರೂವ್ಮೆಂಟ್ ಆಕೈತಿ ನೋಡಮ್ಮ. ಇರ್ಬಿಗೆ ಹಾಕು ಎಫರ್ಟ್ ಹಾಕೋದಿಲ್ಲ ದೊಡ್ಡ ಹಳು.
ಅದು ಇರ್ಬಿ ಕೂಡ ಆಟ ಆಡುತ್ತೆ, ಏನ್ ಮಾಡೋದು?
ಸೋಡಾ ಪುಡಿ ತರಿಸಿದೆ, ಹಂಗ ಇಟ್ಟಲ್ಲ.
ಸೋಡಾ ಪುಡಿ ಹಿಟ್ಟು ಉಬ್ಬೈತಿ, ಬ್ಯಾಡ್ ಬಿಡ ಅಂತ ಹಾಕಿ. ಬಟರ್ ತೊಗೊಂಬರ್ರಿ ಅದು.
Any help?
No.
Thank you. ನಮ್ಗೆ ಇಷ್ಟೇ ಬೇಕಾಗಿರ್ತೈತಿ.
ನೋ ಅನ್ನೋದ.
ಎಸ್.
ಸಾವಕಾಸ.
ಬಟರ್ ಬೇಕಾ, ಚೀಸ್ ಬೇಕಾ?
ನಿಮಗೆ ಯಾವ ದಶೆ ಬೇಕಂತ ತೊಂಬ, ಜಲ್ದಿ ತೊಂಬ, ಹಸುವಾಗೈತೆ ನಂಗೆ.
ಓ, ಹಿಂಗೆ ಫ್ರಿಜ್ನಾಗ ಇಟ್ಟಿರ್ತಿ, ಅದು ಎಲ್ಲಿ ಬಟರ್ ಕರಗಬೇಕು?
ಏ, ಮಣ್ಣು ಕಡೆಯಕ್ಕಿಟ್ಟು ಎಲ್ಲ ಕರಿಗೆ ನೀರಾಗಿತ್ತು ಸರಿ.
ಬಟರು ನೀರಾಗೋದಿಲ್ಲ ಕಾಂತ.
ಬಟ್ರ್ ಬೆಣ್ಣೆ ಆಗುತ್ತೆ.
ಎಸ್.
ಇದು ಮೊನ್ನೆ ಏನು ಹೇಳತ್ತಿದೆ ನೋಡಿ.
ಏನು ಹೇಳತ್ತಿದ್ದೆ?
ಇದು ಏನು ಈ ಲಾಗ್ ಏನಂತ ಕೇಳಿದಲ್ಲ, ಏನಿಲ್ಲ, ಡೈಲಿ ಲಾಗ್ ಟೈಪ್ ಇದು ಒಂದು ಸುಮ್ just for comedy fun ಹಿಂಗ. ಹಾಂ.
ಏನ?
ಕಾಮಿಡಿ ಫನ್ ಹಿಂಗ.
ಕಾಮಿಡಿ ಫನ್
ಫಂಕ್ ಅಲ್ಲ, ಫನ್. ಏ, ಹಂಗ್ಯಾಕಂತೀರಿ?
ಏನ ಇಲ್ಲ ಬಿಡವ. ಹೆಣ್ಮಕ್ಳು ಏನ್ ಮಾಡಿದ್ರೆ ಚಂದ?
ಏನ್ ಮಾಡಿದ್ರು ಚಂದ ಅದು, ಏನ್ ಮಾಡಿದ್ರೆ ಚಂದ ಅಲ್ಲ.
ಏನ್ ಮಾಡಿದ್ರು ಅಂದೆ ನಾನು. ಕಿವಿ ಅನ್ನೋ ಸರಿಯಾಗಿ ಓಪನ್ ಮಾಡಿ ಕೇಳ್ಬೇಕು.
ಈಗ ಬಟರ್ ರೆಡಿ ಐತೆ ಇಲ್ಲ? ಎಣ್ಣೆ ಹಾಕ್ಬಿಡ್ತೇನೆ ನೋಡಿ.
ಎಸ್, ಸರಿ ಸರಿ, ಹಂಗಿಲ್ಲ. Yes, butter dosa is ready. ನೀ ದೋಸೆ ಮಾಡೋದು ಮಾಡು, ನಾ ಹಿಂಗೆ ಬಟರ್ ತಿಕ್ಕೋದು ಮಾಡ್ತೇನೆ.
ಬ್ಯಾಡ್ ಬ್ಯಾಡ್, ನಾ ಮಾಡ್ಕೋತೀನಿ, ನೀವು ಹೋರಿ.
ಕೈಯೆಲ್ಲ ಆಯ್ತಲ್ಲ.
ಛೀ, ಹಂಗೆ ಸುಡ್ತೈತೆ ಅದು. ಅಯ್ಯವ್ವ ನಂಗೆ.
ನಾನು ಕೊಡಿಸಿದ ಡ್ರೆಸ್ ಅನ್ನು ನೀ ನನಗೆ ಮುಟ್ಟಲು ಬಿಡುತ್ತಿಲ್ಲಬೇಕಾ ಅಂತ. ಅಯ್ಯಯ್ಯೋ, ಸಿಗಟಾಗ್ಬಿಡ್ತಲ್ಲ ಕೈ.
ಕೈ ಎಲ್ಲ ಇದಾಗುತ್ತೆ, ಇದನ್ನ ಹಚ್ಚಿ ತಕೋರಿ.
ಕೆಲಸನ ಹಸ್ತೆ ಶರಣು ನೀನ.
ನಾ ಏನು ನಿಮಗ್ ಒಳಗೆ ಬಾ ಅಂದಿಲ್ಲ.
ಅಯ್ಯೋ ಪಾಪ, ನಿನಗೆ ಗೊತ್ತೇ ಇಲ್ಲ.
ಏ, ಇದೊಂದು ನನ್ನ ಒಡ್ನಿಗ್ ಜೋತ್ ಬೀಳತೈತಪ್ಪ.
ಏ ಶರಣು, ಇದ್ರ ಜೊತೆ ಆಕ್ಚುಲಿ ದೋಸೆ ಜೊತೆ ಇದು ಆಗ್ಬೇಕ್ಲೆ.
ಹೋರಿ. ಏನು?
ಇದು ಟೊಮಾಟೊ ಚಟ್ನಿ ಆಗ್ಬೇಕು, ಭಾರಿ ಮಜಾ ಬರ್ತೈತಿ.
ಮತ್ತ ಸಾಕನ ಅಷ್ಟ ರೀ. ಈಗ ಚಟ್ನಿ ಸಾರ ಪಲ್ಯ ಮಾಡೀನಿ, ಮತ್ತ್ ಟೊಮೆಟೊ ಚಟ್ನಿ.
ಬಂದಾಗ ಕಟಿಗಡ ಉದ್ದಿತ್ತದ ಏನ ಎಷ್ಟು ಸಣ್ಣ ಆಗೈತದ.
ದಿನ ಒಂದಿಟ್ಟು ಕಡ್ಕೊಂಡ್ ಕಡ್ಕೊಂಡ್ ತಿಂತೀನಿ.
Thank you. Spoon ಯಾರು ನಿಮ್ಮ ಅಜ್ಜಿ ಇಡ್ತಾಳ. ಅದ್ರ ಕಾಂತಾರ ಮೂವಿ ಬರ್ತದ ಹಂಗದ.
ಗಪ್ಪ ಆದ್ರಲ್ಲ ತಿನ್ನತ್ರೇನು?
ಅಮೃತ.
ಏನ್ ತಿಂದಿರಿ? ಇನ್ನ ದಾಸಿ ಹಂಗ ಐತಲ್ಲ.
ದಾಸಿ ಇವೇ ಇವೇ ಚಲೋದ್ರ ಚಲೋ ಇರೋದು. ಬಾ ನೀನು ಬಾ.
ನಾ ನಿಮ್ಗೆ ಹಾಕೊಟ್ಟ ಆಮೇಲೆ ನಾ ಹಾಕೋತ್ ನೋಡಿ ದಾಸಿ.
ಇವತ್ತ
ನಾ ಮಾಡೋರ್.
ಆ್ಯಕ್ಚುಲಿ ಇವತ್ತ ಇದು ತಿನ್ಬೇಕಂತ ಮಾಡಿದ್ದೆ, ಎಗ್ ದೋಸೆ. ಬಟ್ ಇವತ್ತು ಗುರುವಾರ.
ಗುರುವಾರ ಐತಿ, ಎಗ್ ಇಲ್ಲ ದೋಸೆನೂ ಇಲ್ಲ, ಸುಮ್ಮನೆ ನಡ್ರಿ. ಈ ಕಡೆ ಸರಿ ರೀ, ನೀವು ಎದಕ್ಕೆ ಇಲ್ಲಿ ಬಂದು ನಿಂದ್ರತಿ? ನೀವು ಹೋಗಿ ಕುಂದ್ರ ಹೋಗು.
ಏ ಬಾಲೆ ಅಮ್ಮ, ಅಮ್ಮಟಿ ಯಾರು?
ಈ ಇದನ್ನ ಹೆಂಗ್ ಹೊಲಸ್ ಹಿಡಿಸಿ ಹೋದಿ ನೋಡು.
ಹಾ.
ಭಟ್ರು ಇಷ್ಟು ದೊಡ್ಡದೆಲ್ಲ ತೆಗೆದು ಒಮ್ಮೆ ಹೊಲಸ್ ಹಿಡಿಸಿ ಹೋದ್ರಿ.
ಹಾ ಹೇಳೋಣ.
ಓ.
ದೋಸಾ ಕ್ರಿಸ್ಪಿ ಕ್ರಿಸ್ಪಿ ಆಗ್ಯಾವ ನೋಡು.
ಕ್ರಿಪಿ ಕ್ರಿಪಿ ಕಿಪಿ ಕಿಪಿ ಆಗ್ಯಾವ.
ಕಿಪ್ಪಿ ಕೀರ್ತಿ ಅಲ್ಲ ಯವ್ವ. ಏನೋ ಅಂತಿರಲ್ಲ, ಖಡಕ್ ಆಗ್ಯಾವ.
ಕ್ರಿಸ್ಪಿ ಆಗ್ಯಾವ, ಕ್ರಿಸ್ಪಿ.
ಪಾಪ ನಮ್ಮ ಅವ್ವ ಇದ್ರ ದಾಸಿ ತಿಂತಿದ್ ನೋಡು. ಹೋಗಿ.
ರೀ.
ಹಾ, ಏನ?
ಬಿತ್ತಿದ.
ಏನು ಮಾರ್ಯ ನೀನ್ ತಗದ?
ಸರಿ.
ನೀರು ಕಣ್ಣು ನಿನ್ನ ನೆತ್ತಿ ಮೇಲೆ ಇರ್ತಾವನೆ.
ಯವ್ವ. ಏನ ಸರಿ ಸರಿ, ದಾಸೆ ಹೊತ್ತಾಗತೈತಿ ತಗೋ.
ಏನು ಮಾರ್ಯ, ಇಲ್ಲಿ ಬೆಳಕಿ ಬಾಯ್ಲಿ ನೋಡು.
ಹಾ.
ಬೆಳಕಿ ಬಾಯ್ಲಿ.
ಏನಾಗಿಲ್ಲ ಬಿಡು, ಸ್ವಲ್ಪ ಬಿತ್ತದು.
ನೀ ನೋಡು, ನೀ ಆಟ ನಿನಗೇನು ಸಾಕು ನಂಗೆ ಎರಡು ದೋಸೆ ಬಗೆಹರಿಸ್ಬಿಡ್ನಿ.
ಏ, ಏನಾಗಿಲ್ಲ.
ಹೌದು, ಏನು ಮಾರ್ಯ ನೀ.
ಚೀಸ್ ಹಾಕ್ಲಾ ಒಂದು?
ಇದೇನು?
ಅದು ಬಟ್ರ.
ಇನ್ನೊಂದು ಬಟ್ರ ಹಾಕ್ಬಿಡು ಸಾಕು. ನೋಡಿ ಮಾಡ್ಕೊ ಮಾರ.
ಹುರಾಕತ್ತದ, ಸುಡಾತಿತ್ತು.
ಇಲ್ಲಿ ಬಾ, ಈ ಕಡೆ ಬಾ, ಬೆಳಕಿ ಬಾ ಇಲ್ಲಿ ನೋಡು. ಎಲ್ಲರ ಬಿತ್ತದ?
ಇಲ್ಲೇ ಇಲ್ಲೇ ಕಾಲ್ ಮ್ಯಾಗ ಬಿತ್ತು.
ನೋಡ್ಕೊಂಡ್ ಮಾಡ್ಬೇಕು ಸರ್. ಆ ಪ್ಲೇಟ್ ಅಲ್ಲೇ ಇಟ್ಕೊಂಡಿದ್ದಾನೆ.
ಅದ.
ಸೈಡ್ ಬಿಡಿ, ಸೈಡ್ ಸೈಡ್ ಬಿಡಿ ಅತ್ತಾಗ ಅವನ.
ಪಲ್ಯ ಮ್ಯಾಗ ಮುಚ್ಚಿದ್ನ್ಯಾ. ತೆಗ್ಯಾಕ ಹೋದ್ನಿ, ಬಿತ್ತದ.
ಆಕಿನೂ ಆಕಿನೇ ಅವ ರೊಟ್ಟಿ ಮಾಡ್ತಾ ಹಂಚಕ ಕೈ ಹಚ್ಕೊಂಡ್ಬಿಟ್ಟಿರ್ತಾಳ ಅದನ್ನ.
ಇದಂತ ಒಂದಿಟ್ಟರಿ ಚೀಸ್ತ ಹಚ್ಕೊಡ್ತೀನಿ.
ಚೀಸ್ ಬಾಬಿಡು ಮರ.
ಇಲ್ಲ ಕೊಡು, ಏನಾಗಲ್ಲ ಕೊಡು.
ಎಲ್ಲಿ ಚೀಸ್?
ಕೆಬ್ಬನ್ ಡಬ್ಬಿ ಐತ್ಲ ಅಮ್ಮ, ಉರಿಯತ್ತ.
ನೀ ಬಾ, ಸಾಕ್ ಬಾ, ದೋಸೆ ಸಾಕ್ ಬಾ.
ಇಲ್ಲ ಗಪ್.
ಬಾ ಹೇ.
ಇಲ್ಲ ತಡಿ, ಇವ ಇದೊಂದು ಹಾಕ್ಕೊಡ್ತೀನಿ ತಡಿ.
ಶರಣ. ನಾ ಕೊಡ್ತೀನಿ ಮಾ ನನಗೆ.
ಬೇಡ, ನಾ ಎಲ್ಲ ಹಾಕ್ತೀನಿ.
ಓ ನಾವು ನನ್ನ ಮೇಲೆ ಏನು ಭರವಸೆನಿಲ್ಲ ನಿನಗೆ.
ಏ ನೀವು ನಾಷ್ಟ ಮಾಡ್ರಿ, ಹಾಕಕತ್ರಿ.
ಹೇಳಿ ಕೇಳೋದಿಲ್ಲವ ನೀವು, ಏನು ಹೇಳೋದಿಲ್ಲ. ಹೇಳ್ರ ಕೇಳ್ಬೇಕು. ಬಾ ಸಾಕತ್ತಂತೀನಿ, ಬರೋ ಲೋಡ್.
ನೀ ತಿನ್ ನಡಿ, ಬರ್ತೀನಿ.
ಏ ಕಣ್ಣು ನೆತ್ತಿ ಮೇಲೆ ಇಟ್ಕೊಂಡಿರ್ಬೇಕೇನ?
ಯಾರಿ ಅದು ನೋಡ್ಲಿಲ್ಲ, ಕೈ ಜಾರ್ ಬಿತ್ತು, ಕೈ ಜಾರ್ ಬಿತ್ತು.
ಹಾ
ಬೇಕಂತ ಕೆಡ್ಕೋತಾರೇನು ಯಾರು?
ಅಲ್ಲೇ ಇಟ್ಟದ ಅದನ್ನ ಪ್ಲೇಟ್.
ಬಟಾಟಿ ಪಲ್ಯ ಮ್ಯಾಗ ಮುಚ್ಚಿದ್ ನೆಂದೇ ರೀ.
ಹಾಂ.
ಅದನ್ನ ತೆಗೆದು ನನಗೊಂದು ಸ್ವಲ್ಪ ಹಚ್ಕೋಬೇಕಂತ ಹಚ್ಚಕ್ ಹೋದ್, ತೆಗ್ಯಾಕ ಹೋದೆ, ಅದು ಬಿತ್ತು ಜಾರಿ. ಹ್ಞೂ ಅಂದ್ರೆ ಏನು ಕತಿ ಹೇಳತ್ತೀನಿ ನನ್ನ?
ಹೊಟ್ಟೆ ತುಂಬ ಬಿಡವ, ನೀ ಏನು ಮಾಡಕ್ ಕುಂದ್ರಬೇಡ. ಹೌದು,
ಆ
ಹೊಟ್ಟೆ ತುಂಬ್ತಾನೆ, ಏನು ದೋಸೆನೂ ಸಾಕು ನನಗೆ.
ಹೊಟ್ಟೆ ತುಂಬ್ತು?
ಹ್ಞೂ.
ಯಾಕ?
ಟೈಮ್ ಮೀರ್ತಲ್ಲ.
ನೋಡ್ರಿ, ಬಕ್ರ ಬಕ್ರ ಆದ್ರು, ಬಕ್ರ ಆದ್ರು. ತರ್ಲಾ ಇನ್ನೊಂದು?
ಲಾಸ್ಟ್.
ಐದು ತಿಂತೀನಂದಿ, ಐದು.
ಅವು ಸುಮ್ಮ ಹವಾದಾಗ ಅಟ್ಟಾವು.
ಹವಾದಾಗಿಲ್ಲ. ಬರ್ರಿ ಎಲ್ಲರೂ ನಾಷ್ಟ ಮಾಡುಮು. ತೋ, ಹಾಸಿಗೆ ಮ್ಯಾಗ ಕುಂತ ನಾಷ್ಟ ಮಾಡ್ತಾರನು?
ಬೆಂಕಿ ಹಚ್ಚೋದೆಲ್ಲ ಬಿಡು.
ತೋರಿ, ನನ್ನ ಕಾಲಿಗೆ ಏನೂ ಆಗಿಲ್ಲ. ನಿಂಗೂ ಉಬ್ಬಿ ಕಿಡಿಲಾರ ಇದನ್ ಮಾಡತ್ತೆ ಮತ್ತೆ. ಹಿಡಿ. ಹೆಂಗಾಗೈತಿ ಈಗ ಹೇಳ್ರಿ. ಹಾ,
ಹ್ಞೂ.
ಹೆಂಗ ಸುಮ್ಮ ಅದಲ್ಲ.
ಸುಳ್ಳು ಕೇಳಿದ್ದೀನಿ.
ಸುಳ್ಳಲ್ಲ, ಅದು ಮೊನ್ನೆ ಫ್ರ್ಯಾಂಕ್ ಒಳಗೆ ಜಲ್ದಿ ನಾಕ್ ಬಿಟ್ಟಿದ್ನಲ್ಲ, ಅದಕ್ಕೆ ಇನ್ನೊಂದ್ಸಲ ಫ್ರ್ಯಾಂಕ್ ಮಾಡಾಕ ಹಂಗೆ ಮಾಡಿದೆ.
ಮಾಡೋ ವಿಷಯದ ನಾ ಮಾಡ್ಬೇಕು.
ಹ್ಞೂ, ಇದೇನಾಗೈತಿ ನಮ್ಮ ಮಾಡೋ ವಿಷಯದಾಗ ನಾಷ್ಟ ಮಾಡಕತ್ತಿದ್? ಏಯ್
ಬಿತ್ತು, ಪೆಟ್ಟಾತು, ನೋವಾಯ್ತು ಅಂತ ಮಾಡಬಾರ್ದು.
ಸರಿ ಅಮ್ಮು, ಇಂಥದ ಮಾಡ್ಬೇಕು ಗೊತ್ತಾಗಲ್ಲ.
ನಾ ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಒಂದಿನ ಪ್ರ್ಯಾಂಕ, ನೀನು ಮೂಣನ ಮಂಜನ ಕುಡಿಸ್ಬೇಕು ಮತ್ತೆ ನೀ.
ಹಾಂ. ಹಾಂ, ಕುಡಿಸ್ತೀನಿ.
ಹಾಂ, ನೀವು ಹೌದು, ನೀವು ಹೋದಾಗ ನಗೋದು, ಹೊರಗೆ ಹೋದಾಗ ಒಳಗಿದ್ದಾಗ ಪ್ರ್ಯಾಂಕ್ ಮಾಡೋದು. ಬುಚ್ಕೆ ಏನಿತ್ತು
ಅಂತೂ ಇಂತೂ ಸ್ವಲ್ಪ ಕ್ಯಾಮ್ರಾ ನೋಡ್ಯಾರಿ, ನಾ ಇಟ್ಟಿದ್ದು ನೋಡಿದ್ರು. ನಾನು ನೋಡಲ್ಲ ಅಂತ ಅನ್ಕೊಂಡು ಬ್ರೆಡ್ ಪಾಕೆಟ್ ಇಟ್ಟು ಸೆಟ್ ಮಾಡಿದ್ದೆ. ಬಟ್ ಐಫೋನ್ ಎಲ್ಲ ಐತೆ ಅಂತ ಕೇಳ್ಬಿಟ್ರೆ ಅಲ್ಲಿ ಐತೆ ಅಂತ ಹೇಳಿದ್, ಬೇರೆ ಆಪ್ಷನ್ ಇಲ್ಲ ರೀ. ಕ್ಯಾಮ್ರಾ ನೋಡ್ಯಾರ, ಸೆಟ್ ಮಾಡಿದ್ದು ನೋಡ್ಯಾರ, ಆದರೂ ನಂಬಿದ್ರು ನೋಡಿ.
ನನಗೇನು?
ಹಾಂ, ನಿಜವಾಗ್ಲೂ ಬಿದ್ದಿರ್ಬೇಕು.
ದೋಸೆ ಮಾಡೋದು ವಿಡಿಯೋ ಮಾಡೋದಕ್ಕೆ ನಾನು ಆ ಮೈಂಡ್ ಸೆಟ್ ಇಟ್ಕೊಂಡೇನೆ. ಮತ್ತು ನೀ
ನಾನು ಕ್ರಿಸ್ಪಿ ದೋಸೆ ತೋರಿಸು. ಯಾಕಡೆ? ನೋಡ್ರಿ, ಚೀಸ್ ಆ್ಯಂಡ್ ಬಟರ್. ಹೊರಗೆ ತೋರ್ಸು, ಹೊರಗೆ ಹೊರಗೆ ರೀ. ಡನ್. ಹಾಕು.
ನಿಮ್ಮ ಮನ್ಯಾಗ ಏನು ಮಾಡಿರಿ ನೋಡ್ರಿ ನಾಷ್ಟ.
ಅವ್ರ ಮನೆಗೆ ಗಪ್ಪಪ್ಪ.
ಬರ್ರಿ ನಾಷ್ಟ ಮಾಡು.
ಎರಡು ದೋಸೆ ತಿಂದು ಮೂರು ದೋಸೆ ತಿಂದು.
ಎರಡು ತಿಂದೀನಿ, ಮೂರನೇದಿದ.
ಓಕೆ, ನಾಷ್ಟ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡ್ತೇವ್ರಿ. ವಿಡಿಯೋ ಹೆಂಗೆ ಅನಿಸ್ತು ಅಂತೇಳಿ.
ಈಕಿಗೆ ನಾ ದೋಸೆ ಮಾಡಿಕೊಡ್ತೀನಿ ರೀ.
ಹಾಂ, ಮಾಡ್ಕೊಡ್ರಿ.
ಮಾಡಿಕೊಡ್ಲಿ ಬೇಡ?
ಓಕೆ.
ನೋಡ್ರಿ ನಮ್ಮಮ್ಮ.
ಬರ್ರಿ ಎಲ್ಲರೂ ನಾಷ್ಟ ಮಾಡೋನು.
ನನಗೆ ನಾ ಎಷ್ಟು ನಾ ಎಷ್ಟು ತಿನ್ನಿ?
ಖಡಕ್ ಗರಿ ಗರಿ ದೋಸೆ.
ನಾನು 4 ದೋಸೆ ತಿನ್ರಿ. 4 ದೋಸೆ. ಮೇಡಮ್ ಈಗ ಒಂದನೇದು ಶುರು ಮಾಡ್ಯಾಳ. ಈಗ ಒಂದನೇದು ಶುರು ಮಾಡ್ಯಾಳ, ಎರಡನೇದು ಶುರು ಮಾಡ್ತಾಳೆ,
ಮೂರನೇದು.
ಮೂರನೇದು ನಾ ಹಾಕಿ ಕೊಡ್ಬೇಕಂತೇಳಿ ಮಾಡೀನಿ.
ಹೌದ್ರಿ.
ಬರುತ್ತಾ ಇಲ್ಲ ಗೊತ್ತಿಲ್ಲ, ಬಟ್ ಹ್ಯಾಂಗೆ ಮಾಡಿದ್ರು ತಿನ್ಬೇಕು. ಓಕೆ.
ನಾ ಹೆಂಗೆ ಮಾಡ್ಕೊಟ್ಟೇನಿ ನಿಮ್ಗೆ?
ದೋಸೆ ಆಗುತ್ತೋ ಕಟ್ ದೋಸೆ ಆಗುತ್ತೋ ಯಾವ ದೋಸೆ ಆಗುತ್ತೋ ಗೊತ್ತಿಲ್ಲ.
ನಾ ಹೆಂಗೆ ಮಾಡ್ಕೊಟ್ಟೇನಿ?
ನೀ ಮಾಡಿ, ನಿಮ್ಮ ಹೆಣ್ಮಕ್ಳು ಹೆಂಗಾದ್ರೂ ಮಾಡ್ತೀರಿ.
ಗಂಡ್ಮಕ್ಳು ನಮ್ಕಿಂತ ಭಾರಿ ಮಾಡ್ತಾರಂತಾರ.
ಹಾಂ, ಭಾಳ ಭಾರಿ ಮಾಡ್ತೀವಿ ನಾವು. ಏ ಕೇಳಂಗಿಲ್ಲ ನಾವು ನಿನಗೆ.
ಭಾರಿ ಮಾಡ್ಕೊಂಬರ್ಬೇಕು ನಂಗೆ. ಭಾರಿ. ನಾ ಏನೋ 4 ದೋಸೆ ತಿನ್ಬೇಕು ನೋಡಿ, ಹಂಗೆ ಮಾಡ್ಬೇಕು.
ಕ್ಯಾಮ್ರಾ ಫಸ್ಟ್ ಇಟ್ಟಿದ್ಲು. ನಾನು ಇಲ್ಲಿ ಬಿಡು ನಾರ್ಮಲ್ ವಿಡಿಯೋ ಮಾಡತ್ತಾಳ ಏನೋ ಏನಂದ್ರೆ ಲಾಗ್ ಮಾಡತ್ನೆ ನಾರ್ಮಲ್ ಅಂದ್ಲು.
ಡೈಲಿ ಲಾಗ್
ಮಾಡತ್ತಾಳ ಬಿಡು ಅಂತೇಳಿ ಸುಮ್ಮಾಗೇನಿ. ನನ್ನ ಬಕರ ಮಾಡ್ಕೊಂಡು ನೋಡತ್ತದ.
ನೀವ್ಯಾಕೆ ಆಗ್ಬೇಕು ಮುಂದೆ ಕ್ಯಾಮ್ರಾ ನೋಡಿರಿ ಎಲ್ಲ ನೋಡ್ರಿ.
ನಾವು ಹೆಣ್ಮಕ್ಳು ಏನಾರ ಅಕಸ್ಮಾತ್ ಆಗೈತಂದ್ರೆ, ಅದು ಮನ್ಯಾಗ ಹೆಂಡ್ತಿ ಏನಾರ ಆಗೈತಂದ್ರೆ ಸ್ವಲ್ಪ ಏನು ಮಾಡ್ತೀವಿ, ದಳಗನ ಕೇರ್ ತೊಗೊಂತೀವಿ ನಾವು, ಏನಪ್ಪ ಏನಾತಂತೇಳಿ. ಅದು ಬಿಟ್ಟು ನೀವು ಹಿಂಗೆ ಮಾಡಾಕತ್ರ ಅಂದ್ರೆ ಏನು ಅನ್ಸತಿ, ಈಗ ನಿಜ ಇದ್ರೆ ಸುಳ್ಳು ಅನ್ಸ್ಬಿಡೋದು ಒಂದೊಂದು ಟೈಮ್ದಾಗ.
ಹ್ಞೂ
ಹಾಂ, ಈಗ ನಾನು ನಡಬಾರ್ಕ ಏನು ಮಾಡ್ತಿರ್ತೀನಿ, ನನಗೆ ಊಟ ಕೊಟ್ಟಿರ್ತಾಳೆ ರೀ ಈಕಿ, ನೀರು ಮರ್ತಿರ್ತಾಳೆ. ನಂದೊಂದು ಹ್ಯಾಬಿಟ್ ಐತಿ. ಆಕೆ ಮುಂದೆ ನಾವು ಬೇಕು
ಬೇಕಂತ ಸುಳ್ಳ ಸುಳ್ಳ.
ಹೀಗೆ ಮಾಡಿಬಿಟ್ಟಂದ್ರೆ ನಮ್ಮ ಅವ್ವ ಇದ್ರೆ ನಮ್ಮ ಅವನು ಓಡ್ತಾಳೆ, ಈಕಿದ್ರೆ ಈಕಿನೂ ಓಡ್ತಾಳೆ. ಹಂಗೆ ಒಂದು ಸಲ ಎರಡು ಸಲ ಮಾಡಿದ್ರೆ ಓಕೆ, ಪದೇ ಪದೇ ಮಾಡಿದ್ರೆ ಏನಾಗ್ಬಿಡ್ತೈತಿ ಮನುಷ್ಯಾಗ, ನೀವು ಮಾಡ್ದ ಡೌಟ್ ಅಂತ ತಂದು ಕೊಡ್ದ ಬಿಟ್ಬಿಡ್ತಾರೆ. ಅದಕ್ಕೆ ನಾವು ಊಟಕ್ಕಿಂತ ಮೊದಲು ನೀರು ಇಡುವ ಅಂತ ಹೇಳ್ತೀನಿ. ಇಂಥ ಡ್ರಾಮಾ ಎಲ್ಲ ನನ್ನ ಜೋಡಕ್ಕೆ ಹೋಗಬೇಡ. ನಾನು ಆಲ್ರೆಡಿ ಇದ್ರಾಗ PhD ಮಾಡೀನಿ. ಎಸ್,
ಅಂದಲ್ಲ 2 ಸಲ ಬಕ್ರ ಆಗಿರಿ.
ನೀವು ಹುಟ್ಟಕ್ಕಿಂತ ಮೊದಲೇ ಈ ಆಟ ಆಡಿಬಿಟ್ಟನ. ಎಸ್, ನಿನಗಿಂತ ಮುಂದೆ ಹುಟ್ಟಿನ.
ಅಂದ್ರ ಈಗ 28-30 ವರ್ಷದ ಹಿಂದಿನ ವಿಡಿಯೋ ಅದ ನಿಮ್ಮ.
ಇಲ್ಲ, ಬಟ್ ರಿಯಲ್ ಇದನ್ನ ಮಾಡಿಬಿಟ್ಟಿನ. ಬಟ್ ಈಗೀಗ ನೀನು ಸ್ಟಾರ್ಟ್ ಮಾಡಿ ಇದನ್ನ.
ಓಹೋ ಹೋ, ಭ್ರಮೆದಾಗ ಬದುಕ್ತಾರಂತಾರಲ್ಲ ಅದಂತಾರ ನೋಡಿ ಅದಕ್ಕೆ ನಿಮಗ.
ಓ ಭ್ರಮೆ, ನೀ ನನಗನೈತಿ.
ಭ್ರಮೆದಾಗ ಬದುಕ್ತಾರಂತಾರಲ್ಲ ಒಬ್ಬೊಬ್ರು, ಅದು ನೀವು.
ಹಾಂ, ಗಾ ಮಾತಾಡ್ತಾ ಮಾತಾಡ್ತಾ ಮಾತು ಜಗಳ ಆಗಬಾರ್ದ. ಹೆಡಕಿನ ಚಂಡಿಗೆ ಕುಂದಿರ್ತೇನೆ ಮತ್ತೆ.
ಯಾಕೆ ನಾವೇನ್ ಮಾಡಿದ್ ನಿಮ್ಗ?
ಹಾಂ, ಹೆಡಕಿನ ಚಂಡಿ ಹಿಂಗೆ ಕುಂದಿರ್ತೀನಿ ಹಿಂಗೆ ಕುಂದಿರ್ತೀನಿ, ಹೆಡಕಿಗೆ 5 ಬಳ್ಳ ಹಂಗೆ.
ಹಿಂಗೆ ಏನಾರ ಬೈದ್ಕೊಂಡು ಹಿಂಗೆ ಡೌ ಮಾಡಿಬಿಡ್ದಾಳ.
ನಾನು ಬ್ರಷ್ ಹಲ್ಲು ತಿಕ್ಕೊಳ್ಳುವಾಗ ಇಲ್ಲಿ ಒಳಗೆ ಚುಚ್ಕೊಂಡ್ಬಿಟ್ಟೇನಿ.
ಒಳಗೆ ಚುಚ್ಕೊಂಬಿಟ್ಟು.
ಇಂತಲ್ಲೇ ಬರಕತ್ತದ.
ನೀನು ಶರಣ ಒಂದು ಕೆಲಸ ಮಾಡಿ, ಒಂದು ಬ್ರಷ್ಲೆ ಹಲ್ ತಿಕ್ಕೋಬೇಡಿ, ಎರಡು ಬ್ರಷ್ಲೆ ಹಲ್ ತಿಕ್ಕೋ. ಎರಡು ಕೈಗೆ ಕೆಲಸ ಕೊಡೋದು ಹೆಂಗೆ ಗೊತ್ತೈತಾನ? ಒಂದು ಹಾಂ ಈ ಕಡೆ ಒಂದು ಕ್ರಾಸ್, ಇಂಟರ್ ಕ್ರಾಸ್ ಹೊಡಿದ್ದೆ ನಾನು.
ಈ ಕಡೆ ಒಂದು, ಈ ಕಡೆ.
ಸಣ್ಣ ಹುಡುಗಿಗೆ ಅಲ್ಲ.
ಸಣ್ಣ ಹುಡುಗರು ಚುಚ್ಕೋತಾರ, ನೀವು ಚುಚ್ಕೊಳ್ಳಲ್ಲೇನು?
ದೌಡ್ಯಾಗ ಆಕೆ ಅಷ್ಟ ಅಲ್ರಿ, ನಾನು ಚುಚ್ಕೊಂಡಿರ್ತೀನಿ ಅವಾಗ ಅವಾಗ, ಹೇಳ್ಕೊಳ್ಳೋದಿಲ್ಲ ಅಷ್ಟ ನಾನು. ನೀವು ಯಾರ್ಯಾರ ಚುಚ್ಕೊಂಡಿರಿ ನೆನಪಾಗಿರುತ್ತೆ ಅವ್ರಿಗೆ.
ಅಮ್ಮನ್ ತೋರ್ಸ.
ಅಮ್ಮನೇನು ತೋರಿಸು ಬಿಡು ಮಾರೆ. ನಾವು ವಿಡಿಯೋ ಮಾಡಾಕತ್ತಿದ್ದೆ ರೀ, ಬಟ್ ವಿಡಿಯೋ ಮಾಡ್ತಾನೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟೈತಿ, ನಾವು ನೋಡೇ ಇಲ್ಲ, ಮೈಕ್ ಕನೆಕ್ಟ್ ಆಗೇ ಇಲ್ಲ ಅದು.
ಮೈಕ್ ಕನೆಕ್ಟ್ ಆಗೈತೆ ಅಂತ ನಾವು ಹಂಗೆ ವಿಡಿಯೋ ಕಂಟಿನ್ಯೂ ಆಗಿ ಪೂರ್ತಿಯಾಗಿ ಮಾಡೇಬಿಟ್ಟಿವಿ. ಅರ್ಧ ವಿಡಿಯೋ ಎಲ್ಲ ಕರೆಕ್ಟ್ ಬಂದೈತಿ, ಇನ್ನೂ ಅರ್ಧ ನಾವು ವಿಡಿಯೋ ಇದನ್ನ ಮಾಡ್ರಾಗ ಎಲ್ಲ ಪೂರ್ತಿ ಸೌಂಡೇ ಬಂದಿಲ್ಲ. ಹಾಗಾಗಿ ಬ್ಯಾಕ್ ವಾಯ್ಸ್ ಕೊಡಕತ್ತೀವಿ ನೋಡ್ರಿ. ಮಾತಾಡ್ಕೊಂತ ಮಾತಾಡ್ಕೊಂತ ಕುಂತಿದ್ರಾಗನ ನಾನು ದೋಸೆ ಎಲ್ಲ ಖಾಲಿ ಮಾಡಿಬಿಟ್ಟೆ.
ದೋಸೆ ಖಾಲಿ ಮಾಡಿಲ್ರಿ, ನಾವು ನಮ್ಮ ಪೌರುಷ ತೋರಿಸ್ಬೇಕಂತೇಳಿ ಮೈಕ್ ಅವನವ್ನು ಬಂದಾದ್ರೂ ಪರವಾಗಿಲ್ಲ, ವಿಡಿಯೋ ನಿಲ್ಲಬಾರ್ದು, ನಮ್ಮ ವಾಯ್ಸ್ ನಿಲ್ಲಬಾರ್ದು ಅಂತೇಳಿ ಬ್ಯಾಕ್ ವಾಯ್ಸ್ ಕೊಡಕತ್ತೀವಿ. ಇದಕ್ಕೆ ವಿಡಿಯೋ ಸ್ಕಿಪ್ ಮಾಡ್ಲಾರ್ದು ನೋಡ್ರಿ, 100% ಎಂಟರ್ಟೈನ್ಮೆಂಟ್ ಆಗಿರ್ತೈತಿ ನೋಡ್ರಿ. ನಾನು ದೋಸೆ ಹಾಕ್ತೀನಿ, ಹೆಂಗೆ ಹಾಕ್ತೇನೆ ಅಂತ ನೋಡ್ರಿ ನೀವು. ನಾವು
ಸುಡು ಸುಡು ಸಿಡಿತು ಹೆಂಗೆ ಜಿಗಿತಾರ ನೋಡ.
ಬಟ್ ಯಾರ್ಯಾರು ನೀವು ದೋಸೆ ಹಾಕಿ ಕೊಟ್ರಿ ಇದುವರೆಗೆ ನಮ್ಮ ಸಿಸ್ಟರ್ಸ್ಗಳಿಗೆ ದೋಸೆ ಹಾಕಿ ಕೊಟ್ರಿ. ನನ್ನ ಕಡೆಯಿಂದ ಯಾವ ರೀತಿ ದೋಸೆ ಆಗುತ್ತೆ, ನಾ ಹ್ಯಾಂಗೆ ಮಾಡ್ತೇನೆ ಅಂತ ತೋರಿಸ್ತೀನಿ ನಿಮ್ಗೆ. ನಮ್ಮದೊಂದು ಟೆಕ್ನಿಕೇ ಬೇರೆ ಐತದು. ಹಾಂ, ಆ ಟೆಕ್ನಿಕ್
ನಮಗೆ ಗೊತ್ತಿರ್ಲಿಲ್ಲ ನೋಡಿ ಟೆಕ್ನಿಕ್. ಮತ್ತೆ ಹೇಳ್ಕೊಟ್ರ ಏನು ಹೊಳ್ಳಿ ಮಾಡಕ್ಕೆ ಹಚ್ತಾರಂತೀರೇ ನೀವು?
ಮಾಡಕ್ಕೆ ಹಚ್ತಾರೆ ಅಂತೇನಿಲ್ಲ, ನಾವು ಸುಮ್ಮನೆ ಮತ್ತು ಒಂದು ಸಲ ಮಾಡಕ್ಕೆ ಹತ್ಬಿಟ್ಟು ಅಂದ್ರೆ ಪದೇ ಪದೇ ಮಾಡ್ಬಾ ಅಂತಾರೆ, ನಾವು ಎಲ್ಲಿ ಮಾಡಕ್ಕೆ ಬರೋದಿಲ್ಲ ಅಷ್ಟೇ.
ಹ್ಞೂ ಮೈಗಾಳತನ ಅಂತಾರ ಇದಕ್ಕೆ, ಗತ್ತು ಟೆಕ್ನಿಕ್ ಅಂತಾರ.
ಮೈಗಾತನ ಅನ್ನಂಗಿಲ್ಲ, ಟೆಕ್ನಿಕ್ ಅಂತಾರೆ ಇದಕ್ಕೆ. ಹಾಂ ಹೌದು, ಹೊಸ ಕಂಡಿಡಿದನ್ನ.
ಹೊಸದು ಕಂಡು ಹಿಡಿದ್ರೆ ನೀವು ನೋಡ್ರಿ. ಈಗ ಫಸ್ಟ್ ದೋಸೆ ಹಾಕಾಕತ್ತಾರ ಹಾಕಾಕತ್ತಾರ ಹಾಕಾಕತ್ತಾರ, ಹಾಕಿ ಬಿಟ್ರು.
100 and 200% dosa ಗಿಚ್ಚಿನ ಬರತ್ತಿರ್ತ ನೋಡ್ಕೊಂತೀರಿ.
ಹ್ಞೂ ಆ್ಯಕ್ಚುಲಿ ಅದನ್ನು ನ್ಯಾಚುರಲ್ ನಾರ್ಮಲ್ ಫಸ್ಟ್ ವಯಸ್ಸನ ಭಾಳ ಚಂದ ಇತ್ತು ರೀ ಅದು.
ಅದೇ
ಕಾಮಿಡಿಯಾಗಿ ಏನೇನೋ ಏನೇನೋ ಹಂಗೆ ಮಾತಾಡ್ಕೊಂಡು ಮಾಡಿದ್ವಿ. ಬಟ್ my bad luck, ಬರಲಿಲ್ಲ ಅದು.
ಹಿಂಗೆ ಹಿಂಗೆ ದೋಸೆ ಹಾಕೊಂತನ ಸಾಂಗ್ ಹಾಡ್ಬೇಕ್ರಿ.
ಹಾಂ, ವೀರ ಶೂರ.
ಏನಂತದ, ಯಾವುದೋ ಒಂದು ಸಾಂಗ್ ಐತಲ್ಲೋ ಮಾರೇ, ವೀರ ಶೂರ ನಳ ಮಹಾರಾಜರು ಗಂಡಸರಲ್ಲವೇ, ಈ ರೀತಿ ಸಾಂಗ್ ಹಾಡ್ಕೊಂತ ಮಾಡಿದ್ರೆ ಒಂದು ಮಜಾ ಬರತ್ತೆ ರೀ.
ಹ್ಞೂ ಭಾರಿ.
ಸುರುತು ನೋಡ್ರಿ ಎಣ್ಣೆ ಈಗ.
ಎಣ್ಣೆ ನೋಡ್ರಿ, ಎಣ್ಣೆ ತಿನ್ಬಾರ್ದು ಅಂತಾರ. ನಾನು ಇವ್ರಿಗೆ ಎಷ್ಟು ಚಂದ ನೀಟಾಗಿ ಸ್ವಲ್ಪ ಸ್ವಲ್ಪ ಹಚ್ಚಿ ಹಾಕೊಟ್ಟಿನಿ. ಇವ್ರು ಸಾಕು ಸಾಕು ಅನ್ನೋರಾಗ ಅಲ್ಲಿ ಹೆಂಗೆ ಸುರಿತಾರೆ ನೋಡ್ರಿ ಇದು ಬಲ್ಲ.
ನಮ್ಮ ಹುಡುಗರು ಮೇನ್ ಮಾಡೋ ಮಿಸ್ಟೇಕ್ ಏನಪ್ಪ ಅಂತಂದ್ರೆ, ಯಾವ್ದಾರ ಅಕಸ್ಮಾತ್ ದೋಸೆ ಆಗಲಿ ಆಮ್ಲೆಟ್ ಆಗಲಿ ಹಾಕಾಕತ್ರ ಅಂದ್ರೆ ಎಣ್ಣೆ ಅವ್ರಿಗೆ ಗೊತ್ತೈತಿ, ಎಣ್ಣೆ ಭಾಳ ಹಾಕ್ಯಾರ ಯಾವುದೇ ಪದಾರ್ಥ ಜಾಸ್ತಿ ನಿಲ್ಲಂಗಿಲ್ಲ, ದಡಗನ ಓಪನ್ ಆಗುತ್ತೆ ಅಂತೇಳಿ.
ಹ್ಞೂ
ಆ ಕಣಕ್ಕೆ ನಾವು ಏನು ಮಾಡ್ತೀವಿ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ತೀವಿ. ಅದನ್ನು ಇವ್ರು ತಪ್ಪಾಗಿ ತಿಳ್ಕೊಂಡ್ರೆ ನಾವೇನು ಮಾಡೋದು?
ದೋಸೆ ಬರಂಗಿಲ್ಲ ಅಂತ ಅವ್ರಿಗೆ ಡೌಟ್ ರೀ, ಅದು ಬರುತ್ತಾ ಇಲ್ಲ ಅಂತ ಹೇಳಿ.
ನೋಡುವ ನೋಡುವ ನೋಡು, ನಮ್ಮ ಕೈಯಿಂದ ದೋಸೆ ತಿನ್ಬೇಕಂದ್ರೆ ಎಣ್ಣೆ ಜಾಸ್ತಿ ಆದರೂ ತಿನ್ಬೇಕು, ಜಾಸ್ತಿ ಆಗ್ಲಿಕ್ಕಂದ್ರೆ ತಿನ್ಬೇಕು. ನಮ್ಮ ತಾಕತ್ತು ನಿನಗೇನು ಗೊತ್ತೈತಿ?
ಓಹೋ ಹೋ ಹೋ, ತಾಕತ್ತಿನಲ್ಲಿ ದೋಸೆ ಇದೆ.
ಹಾಂ, ತಾಕತ್ತಿನಲ್ಲಿ ಬಲವಿದೆ ಹಾಗೂ ದೋಸೆಯಲ್ಲಿ ಎಣ್ಣೆ ಇದೆ.
ಡನ್ ಡನ್.
ನೋಡ, ಹೌದು, ಮತ್ತು ಸ್ಟೈಲ್ ಕಿಂಗ್ ಅದೇ ನಾನು.
ಅಬೋ ಅಬೋ, ಸ್ಟೈಲ್ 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 ರಾಜ, ಡವ್ ರಾಜ ಎಲ್ಲ ಅದ್ರ ನೀವು, ಎಲ್ಲ ಅದ್ರ ನೀವು.
ನೋ ಏ ಹಂಗೆ ಅದಕ್ಕೆ ನಿನಗೆ ಬೈತಾರ, ನೀವು ಅಣ್ಣಗೆ ಹಂಗೆ ಮಾತಾಡ್ತೀರಿ ಹಿಂಗೆ ಮಾತಾಡ್ತೀರಿ ಅಂತ ಹೇಳಿ.
ಹಾಂ ಹಾಂ ಇದ್ದಿದ್ದು ನಾನು ರಿಯಾಲಿಟಿ ನೋಡ್ದಕ್ಕೆದೀನಿ, ನಾ ಹೇಳ್ತೀನಿ ನಿಮಗೆ.
ಚಂದ ಮಾತಾಡ್ದಕಲೆ.
ನೀವು ಹಂಗೆ ಇದನ್ನ ಮಾಡಲ್ಲ. ಓ ಓ ಏನ
ಹಾಂ, ನೋಡ್ರಿ. ಹಾಂ,
ಎದ್ದ ಎದ್ದ ದೋಸೆ ಫೈನಲ್ ಆಗಿ ದೋಸೆ ಅಂತೂ ಮಸ್ತ್ ಬಂತು ನೋಡ್ರಿ. ನಾ ಹಾಕಿದಂಗೆ ಹಾಕ್ಯಾರ ಇವ್ರು.
ನಾನು ಅನ್ಕೊಂಡ್ರಿ ಕೆಂಪಾಗೋದು ನೋಡಿ, ಅವನು ಕರ್ಗರ್ಗ ಆಯ್ತಾನೋ ಮಾರ ಏನಾರ ಅಂತ.
ನಮಗೊಂದು ಹತ್ತೈತ್ರಿ, ನಮ್ಮ ಅಮ್ಮಗೊಂದು ಹತ್ತೈತಿ ನೋಡ್ರಿ ಇದು.
<laughs> ಆದ್ರೆ ಇವು ಯಾವ್ದು ಇದು ಇದು ಏನಂತಾರೆ ಅದಕ್ಕೆ, ಅದು ಏನದ ಅದ್ರ ಹೆಸರು ಏನೋ ಮರ, ಅದು ಹಂಚು, ಯಾವ ಹಂಚು ಅದು?
ಹಂಚ ನಿಮ್ಮ ಇದ್ರಾಗ can non stick.
ಸ್ಟಿಕ್ಲೆಸ್ Non stick ಅಂತಪ್ಪ. ಇವು ದೋಸೆ ಹಾಕಿದ ಕೂಡಲೇ ಅದಕ್ಕೆ ಎಣ್ಣೆ ಗಿಣ್ಣೆ ಬಿಡೋ ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ ಬರ್ತಾರೆ ನೋಡ್ರಿ. ದೋಸೆ ಹಾಕಿನ ಹಂಗಾಗೈತಿ.
ಫೈನಲ್ ಆಗಿ ದೋಸೆ ಮಸ್ತ್ ಅಂದ್ರೆ ಮಸ್ತ್ ದೋಸೆ ಹಾಕಿ ಕೊಟ್ಟಾರ ನೋಡ್ರಿ.
ನಮ್ಮ ಬರ್ರಿ, ಯಾರ್ಯಾರು ನನ್ನ ಕೈಯನ್ ದೋಸೆ ತಿನ್ಬೇಕಂತೀರಿ ಎಲ್ಲರೂ ಬರ್ರಿ ನಮ್ಮ ಹೈದರಾಬಾದಕ್ಕೆ, ನಿಮ್ಗೋಸ್ಕರ ಸ್ಪೆಷಲ್ ದೋಸೆ ಮಾಡಿಕೊಡ್ತೇನೆ ನಾನು.
ಗರಿ ಗರಿ ದೋಸೆ. ಇವ್ರು ಹೈದ್ರಾಬಾದಕ್ಕೆ ಬರ್ರಿ, ಇವ್ರ ಮನೆಗೆ ಬರ್ರಿ, ಸ್ಪೆಷಲ್ ದೋಸೆ ಹಾಕೊಡ್ತಾರೆ. ನಾನು ಎಷ್ಟಕ್ಕೊಂದ ಹಿಟ್ಟು ಮಾಡಿಟ್ಟಿನಿ, ಬಂದು ತಿಂದವ್ರೆಲ್ಲರೂ.
<laughs> ನಾನು ಯಾವ್ಯಾವ ದೋಸೆ ಮಾಡ್ತೀನಿ ಅಂದ್ರೆ ಇದುವರೆಗೆ ಮಾಡಿಲ್ಲ, ಈಗ ಪ್ಲೇನ್ ಅಷ್ಟೇ ಮಾಡೀನಿ. ಇನ್ನೊಂದು ಈಗ ಶೇಂಗಾದ ಹಿಂಡಿ ದೋಸೆ ಮಾಡತ್ತೀನಿ ಈಗ. ಅದಲ್ದ ನಿಮಗೆ ಇನ್ನೂ ಯಾವ ದೋಸೆ ಮಾಡಿಕೊಡ್ತೀನಿ ಅಂದ್ರೆ ನಾನು ಏನಪ್ಪ ಅಂತಂದ್ರೆ ಒಂದು masala dosa, egg dosa, plain dosa, butter dosa, cheese dosa, ಹಿಂಗೆ ಉತ್ತಪ್ಪ
ಹೋಟೆಲ್ದಾಗ ಲಿಸ್ಟ್ ಹೇಳ್ದಂಗೆ ಹೇಳಕತ್ತಾರ ನೋಡ್ರಿ ಅವ್ರು.
ಎಲ್ಲ ಮಾಡಿಕೊಡ್ತೀನಿ. ಶೇರಾ, ಉಪ್ಪಿಟ್ಟು, ಇಡ್ಲಿ, ಪೂರಿ, ಚಪಾತಿ ಅಂದ್ಬಿಡೋಣ ಒಟ್ಟು.
ಏ ಯಪ್ಪೋ ನೋಡ್ರಿ, ನಾನು ನನಗೊಂದು ಏನಾರ ಬ್ಯಾರೆ ದೋಸೆ ಮಾಡಿಕೊಡು ಅಂತ ನಾನು ಯಾವ್ದು ಬೇಕಂದ್ರು ನಂಗೆ ಚೀಸ್ ಬಟ್ರ್ ಅಷ್ಟು ಲೈಕ್ ಆಗಂಗಿಲ್ಲ. ಹಾಗಾಗಿ ನಾನು ಶೇಂಗಾ ಹಿಂಡಿ ಹಾಕ್ಕೊಡು ಅಂದೆ ರೀ. ಶೇಂಗಾ ಹಿಂಡಿದು ಹಾಕಿ ಒಂದು ದೋಸೆ ಹಾಕಾಕತ್ತಾರ ನೋಡ್ರಿ. ಇದು ಸೆಕೆಂಡ್ ದೋಸೆ. ನಾನು ನಾಲ್ಕು ಕಟ್ಟದ ಬಿಟ್ಟೆ, ನೆವದ ನೆವ ನಾಲ್ಕು ಕಟ್ಟದ ಬಿಟ್ಟೆ ನಾನು.
ಇದೊಂದು ಸ್ವಲ್ಪ ಆಕಾರ ತಪ್ಪಿತ್ರಿ, ಬಟ್ ಪರವಾಗಿಲ್ಲ.
ಆಕಾರ ತಪ್ಪಿಲ್ಲ, ಒಂಚೂರು ತೀಡುವಾಗ ದಪ್ಪ ಆತಿದು, ಅದು ತೆಳ್ಳಗಾಗೈತೆ ಫುಲ್.
ಹಾಂ, ಹಿಂಡಿ ಈಗ ಏನಪ್ಪ ಹಿಂಡಿ ದೋಸೆ ಅಂದ್ಕೂಡಲೇ ಹಿಂಗೆ ದೋಸೆ ಹಾಕಿದ್ರಿ ಮ್ಯಾಗ ಹಿಂಡಿ ಹಿಂಡಿ ಹಾಕಿಬಿಡ್ತು ನೋಡ್ರಿ, ಮುಗೀತು ದೋಸೆ. ಅದು ಹಿಂಡಿ ಹಾಕೋದಲ್ಲೇ ಎತ್ತರ ಮಾತಾಡೋಗುತ್ತೆ.
ಹಿಂಡಿ ಹಿಂಡಿ ಬಿಡ್ದ.
ಸಾರಿ ರೀ, ನಾವು ಇದನ್ನ ಸೌಂಡ್ ನೋಡೋಕ್ಕಾಗ್ಲಿ ನೋಡಿಲ್ಲ ನಾವು, ಹಂಗೆ ಮಾತಿನ ಬರ್ದಾಗ ಸೌಂಡ್ ಯಾವ ರೀತಿ ಬಂದೈತಿ ಏನಂತೇಳಿ. ಬಟ್
ಅದು ಆ್ಯಕ್ಚುಲಿ ಅರ್ಧ ವಿಡಿಯೋ ಪೂರ್ತಿ ಬಂದೈತಿ. ನಾವು ಇದು ಹಂಗೆ ಅಂದ್ರೆ ಕರೆಕ್ಟಾಗೇನ ಮಾಡೀವಿ, ಅದು ಏನು ಮಿಸ್ಟೇಕ್ ಆಗೈತೆ ಏನೋ ಗೊತ್ತಿಲ್ಲ. ಅದು ನಾರ್ಮಲ್ ಹೊರಗಿನ ವಾಯ್ಸು ತೊಗೊಂಡಿಲ್ಲ, ಈ ಕಡೆ ನಮ್ಮ ಮೈಕ್ ವಾಯ್ಸು ತೊಗೊಂಡಿಲ್ಲ, ಯಾವುದೂ ತೊಗೊಂಡೇ ಇಲ್ಲ ರೀ. ಅದು ಏನಾಗೈತೆ ಅಂತ ಗೊತ್ತಿಲ್ಲ.
ಫೈನಲ್ ಆಗಿ ನಿಮ್ಗೆ ನಮ್ಮ ವಾಯ್ಸ್ ನಿಲ್ಲಕ್ಕೆ ಹೋಗ್ಬಾರ್ದು, ನಮ್ಮ ಉತ್ತರ ಕನ್ನಡದ ಭಾಷೆ ಯಾವುದೇ ಕಾರಣಕ್ಕೂ ಮ್ಯೂಟ್ ಆಗಬಾರ್ದು ಅಂತೇಳಿ ಮತ್ತೆ ನಾವು ಇಲ್ರಿ ನಾವು ಹಿಂಗೆ ವಾಯ್ಸ್ ಕೊಡೋಣ ಅಂತಂದ್ಲು. ಆಯ್ತಪ್ಪ ನಿನ್ನ ಇಷ್ಟ ಪ್ರಕಾರ ಅಂತೇಳಿ.
ಇದು ಎರಡನೇ ವಿಡಿಯೋ ನೋಡ್ರಿ. ಇದು ನಮ್ಮ ನಾವು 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 ಬಕ್ರ ಮಾಡ್ಕೋಬೇಕಂತ ವಿಡಿಯೋ ಮಾಡತ್ತೀವಿ, ಇದು ಮೊಬೈಲ್ ನಮ್ಮನ್ನೇ ಬಕ್ರ ಮಾಡ್ಬಿಡ್ತೀವಿ ಅಂತ
ಏನು ಮಾಡಿದ್ರಿ ಅದಕ್ಕೆ ತಾನೊಂದು ಬಗೆದರೆ ಬಗೆದಂತೆ ಹಂಗಾಕೈತೆ ಅದು.
ಬಗೆದಾರೆ ಮೊಬೈಲ್ ಒಂದು ಬಗೆ ಐತಂತೆ.
ಇರಲಿ.
ಅದು ಏನೋ ಮಾಡಕ್ಕೆ ಹೋಗಿ ಇನ್ನೇನೋ ಆಯ್ತು ಅನ್ನಂಗೆ ಆಗ್ಬಿಡ್ತು.
ಹಾಂ,
ಫೈನಲ್ ಆಗಿ ಎರಡು ದೋಸೆ ಹಾಕಿದ್ರು ನೋಡ್ರಿ ಇವರು.
ನಮ್ಮಮ್ಮ ಹೆಂಗೆ ಕಣ್ಣತ್ತಾಗ ಹೇಳ್ರಿ, ತಲೆ ತೋರ್ಸತ್ತಾಗ ಹುಚ್ಚಾಡಿಗಿರ್ಲಿ ಬರ್ರಿ.
ಏ ಹೆಂಗ್ಯಾಕಂತೀರಿ?
ಮತ್ತು ಇರೋದು ಹೇಳ್ತೇನೆ ನಾನು ನೋಡ.
ಈ ಆ ಹಾಡ ಈಗ ಹಾಡೀರಿ ಅದು ಇದ್ರೊಳಗೆ ವೀರ ಶೂರಗನ್
ಹಾಂ, ಅದು ಯಾವ ಹಾಡು ಅಂದ್ರೆ ವೀರ ಶೂರ ನಳ ಮಹಾರಾಜರು ಗಂಡಸರಲ್ಲವೇ, ನನ್ನ ಕೈಯಿಂದ ದೋಸೆ ತಿನ್ನುವ ನೀನು ಹೆಣ್ಮಗಳಲ್ಲವೇ.
ಅಂತ ಈಗ ಹಾಡಿದ್ರಿ ಅದು. ಹಾಂ,
<laughs> ನೋಡ್ರಿ,
ಆ್ಯಕ್ಚುಲಿ ಇದನ್ನ ವಿಡಿಯೋ ಕಂಪ್ಲೀಟ್ ಮಾಡಿರ್ಲಿಕ್ಕಂದ್ರೆ ಸರಿ ಕಾಣಂಗಿಲ್ಲ ಅಂತ ಹೇಳಿ ನಾವು ಅದಕ್ಕೆ ಏನು ಮಾಡಿದ್ವಿ, ಇಲ್ಲ ವಿಡಿಯೋ ಇನ್ನು ಮತ್ತೆ ಬೇರೆ ಹೊಳ್ಳಿ ಮಾಡಕ್ಕೆ ಹೋದ್ರೂ ಅಷ್ಟು ಸರಿ ಅನ್ಸಂಗಿಲ್ಲ, ಬೇಡ ಇದನ್ನ ಬ್ಯಾಕ್ ವಾಯ್ಸ್ ಕೊಟ್ಬಿಡೋಣ್ರಿ ಅಂತಂದು. ಸೊ ಹಂಗಾಗಿ ಬ್ಯಾಕ್ ವಾಯ್ಸ್
ತೆಗೆದು ನೋಡ್ರಿ ಇದನ್ನ ದೋಸೆ ಈಗ ತೆಗೆದೆ ನೋಡ್ರಿ ಹೆಂಗೆ ಕಾಣತೈತಿ ಗ ಅಕ್ಕ.
ಎರಡು ಗರಿ ಗರಿ ದೋಸೆ, ಕೆಂಪ್ ಕೆಂಪ್ ಕ್ರಿಸ್ಪಿ ದೋಸೆ ಎಲ್ಲ ಭಾರಿ ಬಂದು ನೋಡ್ರಿ.
ನಮ್ಮ ದೋಸೆ ಹೆಂಗಾಗೈತೆ ಅಂತ ದಯವಿಟ್ಟು ಕಾಮೆಂಟ್ ಹಾಕ್ರಿ. ನಿಮ್ಮ ಕಾಮೆಂಟ್ ನಮಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಆಲ್ಮೋಸ್ಟ್ ನೀವು ಕೊಡೋ ಕಾಮೆಂಟ್ಗೆಲ್ಲ ನಾವು ರಿಪ್ಲೈ ಕೊಡಾಕತ್ತೀವಿ, ಇನ್ನೂ ಕೊಡ್ತೀವಿ. ಬಟ್ ಕೆಲವೊಬ್ಬ ಯಾವ ಅದಾನವ ಅಣ್ಣ ಕಾಮೆಂಟ್ ಹಾಕಿದ್ದ, ಅವ ಪಬ್ಲಿಕ್ದಾಗ ಹ್ಯಾಂಗೆ ಹಾಕ್ಬೇಕು ಏನಂತ ಗೊತ್ತಿಲ್ಲ. ಈ ಕಡೆ ಅಕ್ಕನೂ ಅಂತಾನೆ, ಈ ಕಡೆ ಕಾಮೆಂಟು ಹಾಕ್ತಾನೆ. ಅವನಿಗೆ ಬೇಡ ಬೇಡ ಅಂತೇಳಿ ಸಾವ್ಕಾರ.
ಲವ್ you ರೀ, love you.
Love you to ಸಾವ್ಕಾರ. ನೀನು ಏನು ಕಾಮೆಂಟ್ ಹಾಕಿಯಲ್ಲ, ನಿನ್ನ ಕಾಮೆಂಟ ನೀನು ಬರ್ಲಾರ್ದಂಗೆ ಮಾಡಿ ನಾನು ಏನು ಬರಿತಿ ಬರೀ ನೀನು.
ಏನಂತ ಹಾಕ್ಯಾರ?
ಇಲ್ಲಿ ಏನೋ ಉಚ್ಕೋತಿ ಭಾಳ ತಿಂದ್ರತೇನೋ ಹಾಕ್ಯಾನವ.
ಏನದ ಚಿಕನ್ ತಿಂದ್ರ?
ಹಾಂ, ಚಿಕನ್ಕ ಏನೋ ಶೇಂಗಾ ಅಲ್ಲಲ್ಲ, ಶೇಂಗಾ ಸಾರು, ಶೇಂಗಾ ಸಾರಿಗೆ ಏನೋ.
ಚಿಕನ್ ಗಾನ್ ಶೇಂಗಾ ಸಾರು ಎದಕ್ಕದು? ನಿನ್ನೆ ಶೇಂಗಾ. ಶೇಂಗಾ ಸಾರು ತಿಂದಾರೆಲ್ಲ ಉಚ್ಕೋತಾರನಪ್ಪ ಹಂಗಾರ ನೀನು ಭಾಳ ಸಲ ಉಚ್ಕೊಂಡ್ರು.
ಅದಕ್ಕೆ
ಏನ ಶೇಂಗಾ ಸಾರು ತಿಂದವರೆಲ್ಲ ಉಚ್ಕೊಳಂಗಿಲ್ಲಪ್ಪ. ನಮ್ಮ ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಮಾಡ್ತಾರ, ಬೇರೆ ಕಡೆ ಎಷ್ಟು ಮಾಡ್ತಾರ ಇಲ್ಲ ಗೊತ್ತಿಲ್ಲ. ನಮ್ಮ ಕಡೆ ಶೇಂಗಾ ಸಾರು ಬರೀ ಬೇಳೆ ಸಾರು ಒಂದಾದ್ರೆ ಇಷ್ಟ ಆಗಲ್ಲ ಅಂತ ಹೇಳಿ.
ಮತ್ತು ಬಿಡ್ರಿ, ಹೋಲ್ ಬಿಡೋ ಒಂದು. ಇಲ್ಲ ಈಕಿ ಮತ್ತು ಕ್ಯಾಮ್ರಾಮ್ಯಾನ್ ಫಾಲೋ ಮಾಡ್ಕೊಂತಿರ್ಬೇಕು.
ನಾನು ಇಷ್ಟು ಬಕ್ರ ಮಾಡಿಬಿಟ್ರಿ. ಪಲ್ಯ ಒಂದೇ ಕೇಳಿದೆ ನೋಡ್ರಿ. ಪಲ್ಯ ಹಿಂದೆ ತಂದು ಹಾಕಕ್ಕೆ ಒಂದ್ಸಲ ಅವರಿಂದ ಹೋದ್ನಿ, ಒಳ್ಳೆ ಇಟ್ಟು ಬರಕ್ಕೆ ಒಂದ್ಸಲ ಹೋದ್ನಿ.
ಹೌದು, ಮತ್ತು ಕ್ಯಾಮ್ರಾಮ್ಯಾನ್ ಬರಬೇಕು. ಈಕಿ ವಿಡಿಯೋ ಮಾಡ್ತೀನಿ, ನೀನು ವಿಡಿಯೋ ಮಾಡ್ತೀನಿ, ನಾನು ಬರ್ತಿರಂಗಿಲ್ಲನ?
ಇಲ್ಲ, ಅಷ್ಟ್ರಾಗ ನಾ ಹಚ್ಕೊಂಡ್ ಬಂದಿದ್ರೆ ನಾನು ದೋಸೆ ತಿನ್ನೋದ ಮುಗಿದು ಬಿಡ್ತಿತ್ತಲ್ಲ.
ಈಗ ತಿನ್ನಕತ್ತಿ ಇಲ್ಲ ಈಗ ಅನ್ಕೊಂತಾನೆ ಎರಡು ದೋಸೆ ಹಾಕಿ ಮತ್ತೆ ಏನು ಮಾರ.
ತಿನ್ನಕ್ಕೆ ಕುಂತೀನಿ.
ಹಾಂ, ಮುಗೀತು ನೋಡ್ರಿ. ಇನ್ನೊಂದು ರೀ, ಯಾರ್ಯಾರ ನೀವು ಅಡುಗೆದು ಮಾಡಿರ್ತೀರಿ, ನೆನಪಾರಿ ಬಿಟ್ಟಿರ್ತೀರಿ ಖಾಲಿ, ಈ ರೀತಿ ಖಾಲಿ ಇಡಕ್ಕೆ ಹೋಗ್ರಿ, ಬಿಟ್ಟಾಡ್ರಿ ನಮ್ಮಕ್ಕೆ. ಖಾಲಿ ಇಟ್ರಂದ್ರೆ ಯಾವ್ದಾರು
ನಮ್ಮ ಕ್ಯಾ ನೀವು ದೋಸೆ ಹಾಕಿರಿ, ಅದನ್ನ ನೀವು ಬಿಟ್ಟಿದ್ದದಿ.
ಹೌದು, ನನ್ನ ಮೇಲೆ ಹಾಕಿಳಕಿ ಓಕೆ, ನಾನು ಹಾಕಿನ ಅಂತ ತಿಳ್ಕೊಡ್ರಿ. ಯಾವುದೋ ಅಡುಗೆ ಮಾಡಿದ್ರು ಅದ್ರ ಮೇಲೆ ಪದ್ಧತಿ ಸರಿ ಮುಚ್ಚ್ರಿ. ಯಾಕಂದ್ರೆ ಹುಳ, ಜೊಂಡಗ, ಹಲ್ಲಿ ಏನಾರು ಬೀಳ್ತಾವ, ಮನ್ಯಾಗ ಸಣ್ಣ ಸಣ್ಣ ಹುಡುಗರು ಏನಾರು ತಿಂತಿರ್ತಾವ.
ಜಂಡ್ಗ ಹಲ್ಲಿ.
ಸೊ ಅವಕ್ಕೆ ಹೆಲ್ತ್ ಇಶ್ಯೂ ಆಗುತ್ತೆ. ಆ ಕಾರಣಕ್ಕೆ ಯಾವುದೇ ಅಡುಗೆ ಮಾಡಿದ್ರು ಅದ್ರ ಮೇಲೆ ಮುಚ್ಚಿಡ್ರಿ. ಊಟ ಮಾಡೋದ್ನಾಗ ನೀರು ತೊಗೊಂಡು ಕುಂದ್ರಿ. ಹೌದಾ? ನೆತ್ತಿಗೆ ಏರಿದ ಮೇಲೆ ಪ್ಯಾಪ ಅನ್ನೋದಕ್ಕಿಂತ ಮೊದಲು ಇಟ್ಕೊಳ್ಳೋದು ಬೆಸ್ಟ.
ನಮ್ಮ ಅಮ್ಮು ನೋಡ್ರಿ, ನನ್ನ ಮನಿ ಪ್ಲ್ಯಾಂಟ್ ಎಲ್ಲ ಕೆಡವಿ ಅದನ್ನೆಲ್ಲ ಚಿಂದಿ ಚಿತ್ರಾನ್ನ ಮಾಡ್ಬಿಟ್ಟೈತದ ಇವತ್ತು.
ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ.
ನಾವಿಬ್ರಿಗೆ ಒಂದು ಹತೈತಿ, ಅದಕ್ಕೊಂದು ಬೇರೆನ ಹತ್ಬಿಟ್ಟೈತಿ ಒಟ್ಟು ಸಲ್ಲಟ್.
ನಡಿ ನಾವು ದೋಸೆ ತಿನ್ನೋಣ. ನಾವು ಹಿಂಗೆ ದಾಟಿ ಕಟ್ಟಿ ಮಾತಾಡೋದಂದ್ರೆ ಭಾಳ ಇಷ್ಟ ಆಗತ್ತೆ ರೀ. ಏನು ಮಾಡಿದ್ರಿ, ನಡ್ಬಾರ್ಕ್ ನಡ್ಬಾರ್ಕ್ ಹೋಗಿತಿರ್ತೀವಿ ಗುಳಿಗೆ ನಾವು. ಕೆಲವೊಬ್ರಿಗೆ ಲೈಕ್ ಹಾಕಿರ್ತೇವೆ, ಕೆಲವೊಬ್ರಿಗೆ ಲೈಕ್ ಹಾಕಿರಂಗಿಲ್ಲ.
ಬರ್ರಿ ಇನ್ನೊಂದ್ಸಲ ಎಲ್ಲರೂ ದೋಸೆ ತಿನ್ನೋನು. ನಮ್ಮ ಯಜಮಾನ್ರು ಹಾಕೊಟ್ಟಿದ್ದ ಸ್ಪೆಷಲ್ ದೋಸೆ ತಿನ್ನೋಣ ಬರ್ರಿ ಎಲ್ಲರೂ.
ನೀವು ಯಾರ್ಯಾರ ನಿಮ್ಮ ಮನೆಯೊಳಗೆ ನಿಮ್ಮ ಮೇಡಮ್ ಅವ್ರಿಗೆ ದೋಸೆ ಹಾಕಿ ಕೊಟ್ಟಿರ ಅಂತೇಳಿ ಕಾಮೆಂಟ್ ಹಾಕ್ರಿ. ನಮ್ಮ ದೋಸೆ ಹೆಂಗೈತೆ ಅಂತೇಳಿ ಕಾಮೆಂಟ್ ಹಾಕ್ರಿ. ಅದ ನೋಡಕ್ಕೆ ಚಂದ ಕಾಣ್ತಾವಪ್ಪ ಅಣ್ಣ, ನಾವು ಟೇಸ್ಟ್ ಮಾಡಿಲ್ಲ ಹೆಂಗೆ ಕಾಮೆಂಟ್ ಹಾಕ್ಲಿ ಅನ್ನಕ್ಕೆ ಹೋಗ್ಬೇಡ್ರಿ.
ಬಂದು ತಿಂದು ಟೇಸ್ಟ್ ನೋಡಿ ಕಮೆಂಟ್ ಬರೀರಿ. ಒಳ್ಳೆ
ಓಕೆ ನೋಡ್ರಿ, ಚಾಲು ಮಾಡಿ ಸಣ್ಣಗೆ.
ಸೆಕೆಂಡ್ ರೌಂಡ್
ಸೆಕೆಂಡ್ ರೌಂಡ್ ಶುರು ಆಯ್ತು ಈಗ. ಸೆಕೆಂಡ್ ರೌಂಡ್ ಸಡ್ಲು ಬಿಡಂಗಿಲ್ಲ ರೀ ಆಕಿ, ಒಟ್ಟ ಹಟ್ಟಿ ಬರ್ದಲ್ಲ.
ಹೊಡಿದ ಸುಮ್ಮ ಹೊಡೆದು ಬಿಡುದು, ಸಡ್ಲ್ ಬಿಡೋದು ಯಾಕೆ? ನಾವು ಮಾಡೋದ ಅಲ್ಲ, ಮಾಡೋದ ತಿನ್ನೋ ಸಂಬಂಧ ಮಾಡಿರ್ತೀವಿ, ಮತ್ತೆ ಯಾಕೆ ಸಡ್ಲ್ ಬಿಡ್ಬೇಕಾರಿ?
ಅಮ್ಮ ಹೊಡಿ ಶಾವ್ಗೇನು ಮಜ್ಜಿಗೆ ಅನ್ನೋದು ಒಟ್ಟ. ಆಯ್ತು ಆಯ್ತು, ಏನಿಲ್ಲ ರೀ, ವಿಡಿಯೋ ಇದೇ ರೀತಿ ನೋಡ್ಕೊತ ಇರ್ರಿ. ನಮ್ಮ ಮೇಡಮ್ ಹಿಂಗೆ ತಿನ್ಕೊತ ಇರ್ತಾಳು.
ಏನಾರ ಸ್ಪೆಷಲ್ ಸ್ಪೆಷಲ್ ವಿಡಿಯೋ ಮಾಡ್ಕೊಂಡಿರ್ತೀವಿ ನಾವು.
ಸೀನ್ ಬರತೈತಿ, ಸೀನ್ ಬರತೈತಿ, ಸೀನ್
ಇಲ್ಲ.
ಬರತೈತಿ.
ಈಗಲ್ಲ ಸೀನ್ ಅದು ಏನಪ್ಪ ಅಂದ್ರೆ ಮಾತಾಡ್ತಾ ಮಾತಾಡ್ತಾನ ಒಂಥರ ಏನ್ರ ನನಗೆ ಸೀನ್ ಬಂದಂಗೆ ಆಲಾದೈತದ. ಸೀನ್ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕಲ್ಲ, ಅಕ್ಷಿ ಅಂತೀವಲ್ಲ ಆ ಸೀನ್.
ಎಲ್ಲರಿಗೂ ಗೊತ್ತಾಯ್ತು ನೋಡ್ರಿ, ನೀವು ಪ್ರಾಕ್ಟಿಕಲ್ ಆಗಿ ತೋರಿಸ್ತಾರೆ ಏನು ಹೇಳಿ.
ಆದರೂ ಭಾಳ ಅಂದ್ರೆ ಭಾಳ ಕಂಟ್ರೋಲ್ ಮಾಡ್ಕೊಂಡ್ರಿ. ಅವನವನ ಸೀನ್ ಬಂದ ಬಿಡ್ತು. ಯಾವ ರೀತಿ ಬಂದದ ನೀವೇ ನೋಡಕ್ರಂತ. ಆ್ಯಕ್ಚುಲಿ ಅದ್ರ ಸೌಂಡ್ ಭಾಳ ಬಂದಿತ್ತು.
ಬಟ್ ಅದು ಸೌಂಡ್ ಭಾಳ ಕೆಟ್ಟ ಬಂದಿತ್ತು.
ಇದರ ಮ್ಯೂಟ್ ಆಗಿಬಿಟ್ಟೈತಿ. ಏನು ಮಾಡೋದು, ಈ ಮೊಬೈಲ್ ಒಂದು ಹಡಿಬಿಟ್ಟೈತಿ, ಮೈಕ್ ಒಂದು ಹಡಿಬಿಟ್ಟೈತಿ, ನಮ್ಮ ಅಮ್ಮ ಒಂದು ಹಡಿಬಿಟ್ಟೈತಿ.
ಇವತ್ತು ಬರೇ ಹಡ್ಬಿಟ್ಟು ಅದು ನಮ್ಮ ಮನಿ ಪ್ಲಾಂಟ್ ಎಲ್ಲ ಇವತ್ತು ಹಾಳು ಮಾಡ್ಬಿಟ್ಟೈತಿ ನೋಡ್ರಿ. ಈಗ ಏನೂ ಇಲ್ಲ ಅಂತ ಹೇಳಿ ಗೊತ್ತಿರೋರ್ಗತೆ ಮತ್ತೆ ಸುಮ್ಮನೆ ಒಳಗೆ ಬಂತು.
ಹಾಂ ನೋಡ್ರಿ, ಸೀನ್ ಬರೋದೈತಿ ನನಗೆ, ಬರ್ತೈತಿ ನೋಡ್ರಿ, ಆನ್ the ವೇದಾಗ ಐತಿ ಈಗ. ಬಟ್ ಕಂಟ್ರೋಲ್ ನೋಡಿ ಸರಿಯಾದಳಗೆ
ನನ್ನ ಮೊಬೈಲ್ ನನ್ನ ಇದನ್ನ ತಾಟೆಲ್ಲ ಸರ್ಸ್ಕೊಂಡಿಲ್ಲ.
ಕಂಟ್ರೋಲ್ ಎಲ್ಲ ತಳಿಕೆ ಬಂತ್ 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 ಬಂತ್.
ನಾ ಹೇಳತ್ತೀನ್ರಿ, ಒಂದು ಶೀನ್ ಇರೋ ಶೀನು ಮೊಬೈಲ್ ಸರಿಸಿಟ್ಟು ಇಲ್ಲ ಬಿಟ್ರೆ ಬಿಡು ಅಂದೆ.
ಬತ್ ಬತ್ ಬತ್. ನಿಚ್ಚಳ ಆಯ್ತು ನೋಡ್ರಿ ಈಗ ನಾನು. ಏನಿಲ್ರಿ, ನಮ್ಮ ವಿಡಿಯೋ ಇದೇ ರೀತಿ ನೋಡ್ಕೊಂತೀರಿ. ನಿಮ್ಮ ಸಪೋರ್ಟ್ ನಮಗೆ ಹಿಂಗೆ ಇರಲಿ. ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಹೌದಾ? ನೀವು ಎಲ್ಲರೂ ಖುಷಿಯಾಗಿದ್ರ ಅಂತ ಅನ್ಕೊಂತೀವಿ ನಾವು. ನಿಮ್ಮ ಮನೋರಂಜನೆ ನಮಗೆ ಇರೋದ ನಮಗೆ ಭಾಳ ಇಷ್ಟ, ನಿಮ್ಮ ಮನೋರಂಜನೆಗೆ ಇಟ್ಕೊಳ್ಳೋದ. ಸೊ ಎಲ್ಲರೂ ಖುಷಿಯಾಗಿರ ಅಂತ ಹೇಳ್ತೇನೆ ರೀ. ಹೇಳ್ಕೊಂತ ಇವತ್ತಿನ ವಿಡಿಯೋ ಮುಗ್ಸಾಕತ್ತೀವಿ ರೀ. ಜೈ ಹಿಂದ್ ರೀ, ಎಲ್ಲರಿಗೂ ಒಳ್ಳೇದಲ್ರಿ.
ನಮಸ್ಕಾರ ರೀ, ಬಾಯ್ ಬಾಯ್ ರೀ.